ಪ್ರೀಣಯಾಮಹ ಅಂದ್ರೆ ಸಂತೋಷ ಪಡಿಸುತ್ತೇವೆ, ಅವರನ್ನ ನಮ್ಮೆಡೆಗೆ ಒಲಿಸಿಕೊಳ್ಳುತ್ತೇವೆ. ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡನಂ ಅಂತ ಅದು ಪ್ರತೀ ಪದ್ಯದ ಕೊನೆಯಲ್ಲೂ ಮತ್ತೊಮ್ಮೆ ಮರುಕಳಿಸುವ, ರಿಪೀಟ್ ಮಾಡಿ ಹೇಳುವ, ಸಮೂಹದಲ್ಲಿ ಎಲ್ಲರನ್ನು ಸೇರಿಸಿಕೊಂಡು ಹಾಡುವ ಒಂದು ಸಂಪ್ರದಾಯ ಅದು ವೇದದಲ್ಲೇ ಇದೆ. ಪ್ರಗಾಥ ಛಂದಸ್ಸು ಅಂತ ಪ್ರಗಾಥ ಋಷಿಗಳು ಅದರಲ್ಲಿ ಎರಡು ಸಾಲುಗಳು ಒಂದೇ ತರ ಇರುತ್ತೆ, ಅದನ್ನ ಎಲ್ಲರೂ ಸೇರಿ ಒಟ್ಟಿಗೆ ಹೇಳ್ತಿರ್ತಾರೆ. ಇನ್ನೊಂದನ್ನ ಮಧ್ಯದಲ್ಲಿ ಇನ್ನೊಬ್ರು ಹಾಡ್ತಾರೆ. ಅದು ಸಾಮವೇದದಲ್ಲೂ ಅಂಥ ಮಂತ್ರಗಳು ಬರ್ತವೆ. ಒಂದು ನುಡಿ ಆದ ತಕ್ಷಣ ಇನ್ನೊಂದು ಸಾಲದು ರಿಪೀಟ್ ಆಗ್ತಾನೇ ಇರುತ್ತೆ. ಋಗ್ವೇದದಲ್ಲೂ ಬೇಕಾದಷ್ಟಿದೆ. ಪವಮಾನ ಮಂಡಲದಲ್ಲೂ ಅಂತ ಅನೇಕ ಮಂತ್ರಗಳು, ಆ ಭಕ್ಷತ್ ಕನ್ಯಾ ಸುನಃ ಅಂತ ಪ್ರತಿ ಸಾಲಿನ ಕೊನೆಗೂ ರಿಪೀಟ್ ಆಗ್ತಾ ಇರುತ್ತೆ. ಅದೇ ಅಂಥದ್ದೇ ಒಂದು ಶೈಲಿಯನ್ನ ಆಮೇಲೆ ವ್ಯಾಸರು ಬಳಸಿದ್ರು. ಆಮೇಲೆ ಉಪಪುರಾಣ, ಉಪಚಿಂತನೆಗಳು, ಕಥೆಗಳು, ಅಂದ್ರೆ ಈ ಕಾವ್ಯಗಳು ಇತ್ಯಾದಿಗಳಲ್ಲೂ ಕೆಲವು ಬಂದು ಅದು ಗಟ್ಟಿಯಾಗಿ ದಾಸ ಸಾಹಿತ್ಯದಲ್ಲಿ ಜೋರಾಗಿ ಆ ರೀತಿಯ ಒಂದು ಪರಂಪರೆ ಬಂತು. ಅದಕ್ಕೆ ಮೂಲ ಮತ್ತೆ ಆಚಾರ್ಯರೇ ಅನ್ನೋದಕ್ಕೆ ನಾವು ನಿನ್ನೆ ಮೊನ್ನೆ ನೋಡಿದ್ವಿ. ಅದು ಹೇಗೆ ಈಗ ಈ ಮುಂದಿನ ಪದ್ಯದಲ್ಲಿ ಉನ್ನತ ಸನ್ನತ ಭಿನ್ನ ಕರ್ಮಾಶಯ ತನ್ನ ಕಿಮ್ನೇತಿ, ಎಲ್ಲ ಕಡೆ ಎರಡನೇ ಅಕ್ಷರ ದ್ವಿತೀಯ ಪ್ರಾಸ ನಕಾರ ಇದೆ. ಅದು ಒತ್ತಕ್ಷರದೊಂದಿಗೆ ಕೂಡಿದ ನಕಾರ, ಬರೀ ನಕಾರ ಅಲ್ಲ. ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ ಸನ್ನತಾಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೇತಿ ವಿದ್ವತ್ಸು ಮೀಮಾಂಸಿತಂ. ಈ ನುಡಿ ಸನ್ನತ ಅಲೌಕಿಕಾನಂದದ ಶ್ರೀ ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ, ಅದನ್ನ ಹಾಗೆ ಅನುವಾದ ಮಾಡಿದ್ದಾರೆ ನೋಡಿ. ಗೋವಿಂದಾಚಾರ್ಯರ ಪದ್ಯ, ಅನುವಾದಿತ ಪದ್ಯ ಹೀಗಿದೆ: ಹಿರಿಯ ಮಂದಿ ಬಯಸಿದಂಥ ಬಯಕೆಗಳನ್ನು ಈವನು ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ. ಆ ರಾಗನು ಹಂಗೆ ಒಪ್ಪು ಬಿಡುತ್ತೆ ಅದಕ್ಕೆ. ಹಿರಿಯ ಮಂದಿ, ದೊಡ್ಡವರೆಲ್ಲ, ಉನ್ನತ ಶ್ರೇಷ್ಠರಾದವರು, ಪ್ರಾರ್ಥಿತ ಬಯಸಿದ ಬಯಕೆಗಳು, ಪ್ರ ಅರ್ಥಿತ ಚೆನ್ನಾಗಿ ಬಯಸಿದ ಅಪೇಕ್ಷೆಗಳನ್ನ, ಅಶೇಷ ಅದು ಅನೇಕ ಬಯಕೆಗಳು ಏನು ಉಳಿಸದೆ ಅಶೇಷ ಸಂಸಾಧಕಂ, ಚೆನ್ನಾಗಿ ನೀಡುವವನು. ಅದನ್ನ ಕೊಟ್ಟ ಮೇಲೆ ಮತ್ತೆ ಇನ್ನೊಬ್ರು ಕಸ್ಕೊಳ್ಳಿಕ್ ಸಾಧ್ಯ ಆಗ್ಬಾರದು. ಕೊಟ್ಟ ಮೇಲೆ ಅದು ಅವನ ಜೀವನದಲ್ಲಿ ಮಾರಕ ಆಗ್ಬಾರದು. ಕೊಟ್ಟ ಮೇಲೆ ಭಗವಂತನಿಂದ ಅವನು ವಿಮುಖನಾಗಬಾರದು. ಹಾಗೆ ಕೊಡ್ತಾನೆ ದೇವರು ಕೊಟ್ರೆ. ಉಳಿದವರೆಲ್ಲ ಕೊಟ್ರೆ ನಾವು ಎಷ್ಟೋ ಸರ್ತಿ ದೇವರಿಂದ ವಿಮುಖ ಆಗ್ಬೋದು, ನಮ್ಮವರಿಂದಲೇ ವಿಮುಖ ಆಗ್ಬೋದು, ಸಾಧನೆಯಿಂದಲೇ ವಿಮುಖ ಆಗ್ಬೋದು, ಇನ್ನೇನೇನೋ ಅನರ್ಥಗಳೇ ಆಗ್ಬಹುದು. ಆದ್ರೆ ಆ ಭಗವಂತ ಕೊಟ್ರೆ ಅದರಿಂದಾಗಿಯೇ ಚತುರ್ಮುಖ ತಾನು ಆ ಪದವಿಯಲ್ಲಿ ಕುಳಿತು ಇಂದಿಗೂ ಜಗತ್ತಿನ ಸೃಷ್ಟಿಯ ಕರ್ತವ್ಯದಲ್ಲಿ ತನ್ನನ್ನ ಪೂರ್ಣವಾಗಿ ತೊಡಗಿಸಿಕೊಂಡು ಮುಂದುವರಿತಾನೆ ಇದ್ದಾನೆ. ದೇವರೊಂದು ಸೀಟು ಕೊಟ್ಟ ಅಂದ್ರೆ ಮತ್ತೆ ಯಾರು ಮಧ್ಯದಲ್ಲಿ ಕಸ್ಕೊಳ್ಳಿಕ್ಕಾಗಲ್ಲ. ಅದು ಬಿಟ್ಟು ಬೇರೆ ತರದಿಂದ ನಾವು ಪಡೆದದ್ದಾದ್ರೆ ಅದು ಕಾಲ ಮೀರುವ ಮುಂಚೆಯೇ, ಕಾಲ ಬರುವ ಮುಂಚೆಯೇ ಅದು ಕೈ ಜಾರಿ ಹೋಗುವ ಸ್ಥಿತಿ ಇರುತ್ತೆ. ಅಂದ್ರೆ ಸಂಸಾಧಕಂ, ಚೆನ್ನಾಗಿ ಸಾಧಿಸಿ ಕೊಡ್ತಾನೆ. ಅಶೇಷ ಸಂಸಾಧಕಂ, ಅದರಲ್ಲಿ ಕೆಲವು ಇಷ್ಟೇ ಸಾಕು, ನನಗಿಷ್ಟೇ ಆಗುದು, ಇನ್ನೊಂದು ಉಳಿದಿದ್ದೆಲ್ಲ ಬಿಟ್ಬಿಡು ಸಾಕು, ತೊಂದ್ರೆ ಇಲ್ಲ ಅಂತ ಯಾವತ್ತು ಔದಾಸೀನ್ಯ ತೋರಿಸಿ ಕೊಡ್ಬೇಕಾದ ವಿಷಯದಲ್ಲಿ ಹಿಂದೇಟು ಹಾಕುವವನಲ್ಲ. ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ, ಅಶೇಷ ಸಂಸಾಧಕಂ, ಸ್ವಲ್ಪ ಉಳಿಸದೆ ಎಲ್ಲವನ್ನು ಕೊಡುವವನು. ಸನ್ನತ ಲೌಕಿಕಾನಂದದ, ಸನ್ನತ ಚೆನ್ನಾಗಿ ನಮಿಸಿದವರ ಅಲೌಕಿಕವಾದ ಆನಂದಕ್ಕೆ ಈ ಜಾಗವೇ ಅತ್ಯಂತ ಉತ್ತಮವಾದದ್ದು. ಅದನ್ನೇ ಆಚಾರ್ಯರ ಮಾತಿನ ಅನುವಾದ ಹೀಗಿದೆ: ಹರಿಯ ಚರಣ ಕೆರಗಿ ಮುಕುತಿ ಪಡೆಯದವನು ಯಾವನು. ಶ್ರೀಪದ ಅಂತಂದ್ರೆ ಉತ್ತಮವಾದ ಮುಕ್ತಿಯ ಪದ. ಮತ್ತೆ ಏನು ಸಂಪತ್ತು ಅನ್ನೋದು ಆಂತರಂಗಿಕ ಸುಖ ಅಲ್ವಾ, ಆ ಆನಂದ, ಅದಕ್ಕೆ ಅಲೌಕಿಕ ಆನಂದ ಹೇಳಿದ್ದು. ಲೌಕಿಕ ಆನಂದ ಅಂತಂದ್ರೆ ನಾವೀಗ ತಿನ್ನುವ ಉಣ್ಣುವ ಅಥವಾ ಸ್ವರ್ಗದಲ್ಲಿ ಕೊಡುವ ಇದೆಲ್ಲ ಲೌಕಿಕವೇ. ಅಲೌಕಿಕ ಅಂತಂದ್ರೆ ಈ ಮಣ್ಣು ನೀರು ಗಾಳಿ ಬೆಂಕಿ, ಯಾಕಂದ್ರೆ ಸ್ವರ್ಗವು ಮಣ್ಣು ನೀರು ಗಾಳಿ ಬೆಂಕಿ ಇದ್ದೇ. ಸ್ವಲ್ಪ ಅದರಲ್ಲಿ ಬೆಂಕಿಯ ಪ್ರಮಾಣ ಜಾಸ್ತಿ ಇರ್ಬೋದು, ನೀರಿನ ಪ್ರಮಾಣ ಜಾಸ್ತಿ ಇರ್ಬೋದು, ಮಣ್ಣಿನ ಪ್ರಮಾಣ ಕಮ್ಮಿ ಇರ್ಬೋದು. ಆದ್ರೆ ಅಲ್ಲೂ ಕೂಡ ಇಂತಹದ್ದೇ ಪದಾರ್ಥಗಳಿಂದಲೇ ನಿರ್ಮಿತವಾದ ಭೋಗಗಳನ್ನ ಅನುಭವಿಸುವುದು. ಆದ್ರಿಂದಾಗಿ ಅಲ್ಲಿ ಪುಣ್ಯ ಮುಗಿದ ತಕ್ಷಣ ವಾಪಸ್ ಭೂಮಿಗೆ ಬೀಳ್ಬೇಕಾಗತ್ತೆ. ಅದು ಪಾಂಚಭೌತಿಕವೇ. ಇದು ಪಾಂಚಭೌತಿಕವಲ್ಲದ ಅಲೌಕಿಕ ಆನಂದ, ಮುಕ್ತಿಯ ಆನಂದ. ಅದಕ್ಕೆ ಅವರು ಹೇಳಿದ್ರು, ಹರಿಯ ಚರಣ ಕೆರಗಿ ಸನ್ನತ, ಸತ್ ಅಂತಂತ ಭಗವಂತನ ಹೆಸರು, ದೋಷವಿಲ್ಲದ ಭಗವಂತನನ್ನ ಸತ್ ಅಂತ ಶಬ್ದದಿಂದ ಕರೀತಾರೆ. ಗೀತೆಯಲ್ಲೂ ಅದರ ಸದಿತ್ಯೇವಾಭಿಧೀಯತೆ ಸತ್ ಸದ್ಭಾವೇ ಸಾಧುಭಾವೇ ಚ ಸದಿತ್ಯೇ ತತ್ಪ್ರಯುಜ್ಯತೆ ಪ್ರಶಸ್ತೆ ಕರ್ಮಣಿ ತಥಾ ಅಂತ ಸತ್ ಶಬ್ದದ ಅರ್ಥವನ್ನ ಲೋಕದಲ್ಲೂ ಲೋಕಾತೀತನಾದ ಭಗವಂತನಲ್ಲೂ ಎಷ್ಟು ಚೆನ್ನಾಗಿ ಒಪ್ಪತ್ತೆ ಅನ್ನೋ ಮಾತು ಹೇಳಿದ್ದಾರೆ. ಸತ್ ನತ, ಭಗವಂತನಿಗೆ ನತ, ಭಗವಂತನಿಗೆ ಚರಣಕ್ಕೆ ಎರಗಿದವನು.
ಯಾರು ಮುಕ್ತಿಯನ್ನ ಪಡೆಯದೇ ಇರ್ತಾನೆ? ಸನ್ನತಾ ಲೌಕಿಕಾನಂದದ, ಅದು ಆನಂದದ ಆನಂದವನ್ನ ಕೊಡುವವ ಅಂತ. ಶ್ರೀಪದ ಅಂದ್ರೆ ಪತ್, ಶ್ರೀಪದವನ್ನ ನೀಡುವವನು. ಶ್ರೀಪದ, ಪದ ಅಂದ್ರೆ ಉತ್ತಮವಾದ ಮೋಕ್ಷ, ಆ ಮೋಕ್ಷ ಪದವನ್ನ ಕೊಟ್ಟವನು. ಸನ್ನತಾಲೌಕಿಕಾನಂದದ ಶ್ರೀಪದಂ, ಅಲೌಕಿಕವಾದ ಆನಂದವನ್ನ, ತನ್ನ ಆನಂದದ ಉತ್ತಮವಾದ ಪದವಿಯನ್ನ ಸನ್ನತರಿಗೆ ಕೊಟ್ಟವನು. ಭಿನ್ನ ಕರ್ಮಾಶಯ ಪ್ರಾಣಿ ಸಂಪ್ರೇರಕಂ, ಭಿನ್ನ ಕರ್ಮ ಆಶಯ ಪ್ರಾಣಿ ಸಂಪ್ರೇರಕಂ. ಎಷ್ಟು ಚಂದ! ಭಿನ್ನ ಭಿನ್ನವಾದ ಕರ್ಮ, ಕರ್ಮ ಅದು ಬರೀ ಭಿನ್ನ ಕರ್ಮ ಮಾತ್ರ ಅಲ್ಲ, ಸಂಸ್ಕಾರವೂ ಇದೆ. ಕರ್ಮ ಅನ್ನುವಲ್ಲಿ ಜ್ಞಾನ ಮತ್ತು ಕರ್ಮ ಎರಡೂ ಇದೆ. ಭಿನ್ನ ಭಿನ್ನವಾದ ಕರ್ಮ, ಅದರಲ್ಲೇ ಅರಿವು ಇದೆ. ಕರ್ಮ ಅನ್ನುವ ಶಬ್ದದಲ್ಲಿ ತಿಳಿವು ಮತ್ತು ಕ್ರಿಯೆ ಎರಡೂ ಇದೆ. ಕೃಂಜುಕರಣೆ ಮಾಂಗ್ಮಾನೆ ಎರಡೂ ಧಾತು ಸೇರಿ ಕರ್ಮ ಆಗಿದೆ. ಕರ್ಮ ಅಂದ್ರೆ ಬರೀ ಕರ್ಮ ಆಗುದೇ ಇಲ್ಲ. ಕರ್ಮ ಅಂದ್ರೆ ತಿಳಿವಿನೊಂದಿಗೆ ಕೂಡಿದ್ರೆ ಮಾತ್ರ ಕರ್ಮ, ಇಲ್ಲಾಂದ್ರೆ ಬರೀ ಕ್ರಿಯಾ. ಕರ್ಮ ಆಗ್ಬೇಕಾದ್ರೆ ಅದು ತಿಳಿವಿನಿಂದ ಕೂಡಿದ್ರೆ ಮಾತ್ರ ಕರ್ಮ ಆಗತ್ತೆ. ಅದರಿಂದಾಗಿ ಭಿನ್ನ ಕರ್ಮ ಆಶಯ ಸಂಸ್ಕಾರ, ಬೇರೆ ಬೇರೆ ಹಿಂದಿನ ಸಂಸ್ಕಾರಗಳು, ಪ್ರಾಣಿ, ಅದರಿಂದ ಪ್ರಾಣಿ ಸಂಪ್ರೇರಕಂ, ಪ್ರತಿಯೊಂದು ಪ್ರಾಣಿಯನ್ನು ಕೂಡ ಅದರ ಕರ್ಮ, ಅದರ ತಿಳಿವು, ಅದರ ಸಂಸ್ಕಾರಕ್ಕೆ ಅನುಗುಣವಾಗಿ ಸಂಪ್ರೇರಕಂ, ಚೆನ್ನಾಗಿ ಪ್ರೇರೇಪಿಸುವವನು. ಪರಿಯ ಪರಿಯ ತಿಳಿವು ಕರ್ಮ ಕರುಣಿಪಾತ ಎನ್ನುವರು, ಅವನನ್ನ ಸಂಪ್ರೇರಕ ಅಂತ ಕರೀತಾರೆ. ಸಂಪ್ರೇರ್ಯತೆ ಇತಿ ಆಕ್ರಿಯತೆ, ಅದರಿಂದಾಗಿ ಸಂಪ್ರೇರಕ. ಅವನನ್ನ ಚೆನ್ನಾಗಿ ಪ್ರೇರಣೆ ಮಾಡ್ತಾನೆ. ಬೇರೆಯವ್ರ ತರ ಅದು ಹೋದ್ಸಲ ತನಕ ಚೆನ್ನಾಗಿ ಆಯ್ತು, ಆಮೇಲೆ ಯಾಕೋ ಜನಗಳ ರೆಸ್ಪಾನ್ಸ್ ಸರಿ ಬರ್ಲಿಲ್ಲ, ಅದಕ್ಕೆ ನಾವೀಗ ಕಾರ್ಯಕ್ರಮ ಮಾಡೋದ್ ಬಿಟ್ಟೆವು ಅಂತ ನಮ್ಮ ಪ್ರೇರಣೆಯಲ್ಲಿ ಎಷ್ಟೋ ಸರ್ತಿ ಒಂದೊಂದು ಕಾಲಕ್ಕೆ ಮಾತ್ರ ಪ್ರೇರಣಾ ಶಕ್ತಿ ಅನ್ನೋದು ನಮ್ಮ ಹತ್ರ ಇರುತ್ತೆ. ಮತ್ತೊಂದು ಕಾಲದಲ್ಲಿ ಅದಾಗ್ಲಿಲ್ಲ ಅಂತ ಬಿಟ್ಟು ಬಿಡ್ತೇವೆ ನಾವು. ಆದ್ರೆ ಭಗವಂತ ಅವನು ಯಾವ ಕಾಲಕ್ಕೂ ಕೂಡ ಕೈ ಸೋತು ಚಟುವಟಿಕೆಯನ್ನ ನಿಲ್ಲಿಸುವುದು ಅಂತಿಲ್ಲ. ಅವನ ಕರ್ಮದ ವ್ಯವಸ್ಥೆ ಹೇಗೆ, ಕೆಲವೊಂದ್ಸರ್ತಿ ಪ್ರೇರೇಪಿಸುವುದಿಲ್ಲ ಅಂದ್ರೆ ಅವನಲ್ಲಿ ಕರ್ಮ ಇಲ್ಲ, ಅದು ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆ ಬೇಕಾದದ್ದು ಅವನ ಹತ್ರ ಇಲ್ಲ. ಅದರಿಂದಾಗಿ ಪ್ರಾಣಿ ಸಂಪ್ರೇರಕ ತನ್ನ ಕಿಂ ನೇತಿ ವಿದ್ವತ್ಸು ಮೀಮಾಂಸಿತಂ, ಅವನ ಬಗ್ಗೆ ಅವನು ಪ್ರೇರಣೆ ಮಾಡ್ತಾನೆ, ಮುಕ್ತಿ ಕೊಡ್ತಾನೆ, ಬಯಸಿದ ಬಯಕೆಗಳನ್ನ ಲೋಕದಲ್ಲೂ ಈಡೇರಿಸ್ತಾನೆ, ಈ ಲೋಕದಲ್ಲೂ ಆ ಲೋಕಕ್ಕೂ ಎರಡಕ್ಕೂ ಸಂಬಂಧಪಟ್ಟಂತೆ ಅತ್ಯಂತ ಸುಂದರವಾದ ಜೀವನಕ್ಕೆ ಬೇಕಾದ ಅಡಿಗಲ್ಲನ್ನ ಹಾಕಿಕೊಟ್ಟು ಅವನು ಇಷ್ಟೆಲ್ಲ ಕಾರ್ಯಭಾರ ನಡೆಸ್ತಾ ಇದ್ರು. ಜನ ಇನ್ನೂ ಕೂಡ ತಮ್ನ ಕಿಂ ನೇತಿ ಇತಿ ವಿದ್ವತ್ಸು ಮೀಮಾಂಸಿತಂ. ಮೀಮಾಂಸಿತ ಅಂದ್ರೆ ಚರ್ಚೆ.
ವಿದ್ವತ್ಸು ಜ್ಞಾನಿಗಳಲ್ಲೇ ಅವನಿದ್ದಾನೆ ಇಲ್ಲ, ಹೀಗಿದ್ದಾನೆ ಅಲ್ಲ, ಹಾಗಿದ್ದಾನೆ ಅಲ್ಲ, ಹೇಗಿದ್ದಾನೆ ಅಂತ ಕೆಲವರು ಕ್ವಶನ್ನು, ಕೆಲವರು ನಿಶ್ಚಯ, ಕೆಲವರು ತಪ್ಪು ನಿಶ್ಚಯ, ಕೆಲವರು ತಾವೇಳಿದ್ದೆ ಸರಿ ಬೇರೆಯವರದನ್ನು ಒಪ್ಪಬಾರದು ಅಂತೆಲ್ಲ ಹೀಗೆ ಒಂದು ವಿಚಿತ್ರವಾದ ಭಗವಂತನ ನಿಲುವಿನ ಬಗ್ಗೆ ಅವರವರದ್ದೇ ಆದ ಅನೇಕ ಮುಖಗಳನ್ನ ನಾವು ಲೋಕದಲ್ಲಿ ನೋಡ್ತೇವೆ. ಅವನು ಉಂಟು ಇಲ್ಲ ಎಂದು ನುರಿತ ಜನರು ಅವನು ಉಂಟು ಇಲ್ಲವೆಂದು ಬಡಿವರು. ನುರಿತ ಜನ ಅಂತಂದ್ರೆ ಅಲ್ಲಿ ವಿದ್ವತ್ಸು ಮೀಮಾಂಸಿತಂ ಅನ್ನುವ ಶಬ್ದಕ್ಕೆ ಬರೆದ ಅನುವಾದ. ನುರಿತ ಜನರು ಅಂದ್ರೆ ಒಂದೊಂದು ಶಾಸ್ತ್ರದಲ್ಲಿ ಪಂಟ್ರು, ಪಳಗಿದವರು. ನುರಿತ ಜನರು ಅವನು ಉಂಟು ಕೆಲವರು, ದೇವರಿದ್ದಾನೆ ಅಂತ ಕೆಲವರು, ಹೀಗಿದ್ದಾನೆ ಅಂತ ಕೆಲವರು, ಹಾಗಿದ್ದಾನೆ ಅಂತ ಕೆಲವರು, ಹೇಗೋ ಇದ್ದಾನೆ ಅಂತ ಕೆಲವರು, ಕೊಟ್ಟಿದ್ದಾನೆ ಅಂತ ಕೆಲವರು, ಅದೆಲ್ಲ ಸೇರಿತು. ಉಂಟು ಅನ್ನುವ ಶಬ್ದದಲ್ಲಿ ಎಲ್ಲಾ ತರದ ಉಂಟುಗಳು ಬಂತು. ಇನ್ನಿಲ್ಲ ಅಂತ ಅದು ಹೇಳಲಿಕ್ಕೆ ಏನು ಅದರಲ್ಲಿ ಇಂಥದ್ದಿಲ್ಲ ಅಂತದ್ದಿಲ್ಲ ಅಂತ ಹೇಳಲಿಕ್ಕಿಲ್ಲ. ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಉಂಟು ಇಲ್ಲ ಎಂದು ಬಡಿವರು, ಬಡ್ಕೋತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದ್ ತರ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತನ್ನ ಕಿಮ್ನೇತಿ ವಿದ್ವತ್ಸು ಮೀಮಾಂಸಿತಂ, ಕಿಮ್ನ ಯಾಕಿಲ್ಲ ಅಂತ ಇದೆಲ್ಲ ಬಡ್ಕೊಳ್ಳೋದು ಅಂತಂದ್ರೆ ನಿಮ್ಗೆ ಆ ಶಬ್ದ ಎಲ್ಲಿದೆ ಪದ್ಯದಲ್ಲಿ ಅಂತ ಅನ್ನಿಸ್ಬೋದು. ಕಿಮ್ನ ಯಾಕಿಲ್ಲ, ತತ್ ತತ್ ನ ಕಿಮ್ನ ಅದಿಲ್ಲ ಯಾಕಿಲ್ಲ ಅಂತ ಈ ಕೇಳುವ ಸ್ಟೈಲ್ ಇದೆಯಲ್ಲ, ಇದೇ ಬಡ್ಕೊಳ್ಳೋದು, ಇದೇ ಚರ್ಚೆ ಮಾಡುದು. ಅದಕ್ಕೆ ಮುಂದಿನ ಶಬ್ದ ಮೀಮಾಂಸಿತಂ ಅಂತ. ಅಂದ್ರೆ ಶಾಸ್ತ್ರೀಯವಾಗಿ ಜಗಳ ಆಡ್ತಾರೆ. ಸುಮ್ನೆ ನಮ್ಗೆ ಇಷ್ಟ ಆಗ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅದೆಲ್ಲ ನಾನೊಪ್ಪಲ್ಲ, ನೀವೇನಾಕಾದ್ರೂ ಹೇಳ್ಕೊಳ್ಳಿ, ನಿಮ್ಮ ಶಾಸ್ತ್ರದಲ್ಲಿ 100 ಹೇಳುತ್ತೆ, ನಿಮ್ಮ ಶಾಸ್ತ್ರದಲ್ಲಿ ಹಾಗೆ ಹೇಳುತ್ತೆ, ನಿಮ್ಮ ಶಾಸ್ತ್ರ ಹೀಗೆ ಹೇಳುತ್ತೆ, ಅದೆಲ್ಲ ಒಪ್ಪಿದ್ರೆ ಅಷ್ಟೇ ಅಂತ ತನ್ಗೆ ತಲೆಗೆ ತೋಚಿದ್ದನ್ನು ಮಾತಾಡೋರನ್ನ ಮೀಮಾಂಸೆ ಮಾಡುದು ಅಂತ ಕರೆಯುವುದೇ ಇಲ್ಲ. ಏನ್ ಹೇಳಿದ್ರು ಅದಕ್ಕೆ ಶಾಸ್ತ್ರೀಯ ಆಧಾರದ ಮೂಲಕವೇ, ನೀವು ಶಾಸ್ತ್ರದ ಮೂಲಕ ಚಿಂತನೆ ಮಾಡ್ತೀರಾ, ಆ ವಾದಕ್ಕೆ ಅದಕ್ಕೊಂದು ಒಳ್ಳೆಯ ಫಲ ಇದೆ. ಯಾಕಂದ್ರೆ ಮಥನ ಆಗುವಾಗ ಎರಡೂ ಕಡೆಯ ಪಕ್ಷದಲ್ಲಿ ಬಲ ಇರಬೇಕು. ಒಂದ್ ಕಡೆ ದೇವತೆಗಳು, ಒಂದ್ ಕಡೆ ದೈತ್ಯರು. ಅದಕ್ಕೊಂದು ಮಥನಕ್ಕೆ ಜಾಗ ಇರಬೇಕು, ಅದಕ್ಕೊಂದು ಕಲ್ಲಿರ್ಬೇಕು, ಅದಕ್ಕೊಂದು ಹಗ್ಗ ಇರ್ಬೇಕು, ಚಟುವಟಿಕೆ ಇರ್ಬೇಕು, ನಿರಂತರ ಅದರ ಬಗ್ಗೆ ಯೋಚನೆ ನಡೀಬೇಕು, ಮಥನ ಆಗ್ತಾನೆ ಇರ್ಬೇಕು. ಇದು ಬಿಟ್ಟು ನೀವ್ ಹೇಳಿದೆಲ್ಲ ಒಪ್ಪಲ್ಲ, ನಾವು ಬರ್ದಿದ್ದೀವಿ, ಬೇಕಾದ್ರೆ ಅಲ್ಲ ನೋಡೋಣ ಒಂದ್ ಸ್ವಲ್ಪ ಏಕಾದಶಿ ಏನಾದ್ರೂ ಚಿಂತನೆ ಮಾಡೋಣ, ಅಯ್ಯೋ ನಮ್ಮ ಏಕಾದಶಿ ಮಾಡ್ಬಿಡಿ ಎಲ್ಲ ಒಂದೇ ಮಾಡ್ದಂಗ ಆಗತ್ತೆ ಅಂತ ಎಲ್ರು ಅವರವರ ತೋಚಿದ ಲೆಕ್ಕವನ್ನೇ ಗಣಿತ ಅಂತ ಹೇಳಿ ಸೂರ್ಯಚಂದ್ರರು ಏನ್ ತಿರುಗ್ತಾರೆ ಅಂತ ಯೋಚನೆ ಮಾಡದೇ ಇದ್ರೆ ಅದು ಚರ್ಚೆ ಅಂತ ಆಗುದಿಲ್ಲ. ಚರ್ಚೆ ಆಗುವಾಗ ಆ ಮಾತಿಗೂ ಮನ್ನಣೆ ನೀಡಿ ಅದ್ರ ಏನ್ ಸರಿ ಇದೆ ಏನ್ ತಪ್ಪಿದೆ ಅಂತ ಪರಾಮರ್ಶೆ ಆಗ್ಬೇಕು. ಈ ಮಾತಿನಲ್ಲೂ ಸರಿ ಏನಿದೆ ತಪ್ಪಿದೆ, ಯಾವುದು ಶಾಸ್ತ್ರೀಯವಾದ ಹಿನ್ನೆಲೆಯಲ್ಲಿದೆ, ಬುದ್ಧಿವಂತಿಕೆ ಯೋಚನೆ ಮಾಡದೆ ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಏನ್ ಬರುತ್ತೆ ಅನ್ನೋದನ್ನ ಯೋಚಿಸುವ ರೂಪ ಅದು ಅತ್ಯಂತ ಸುಂದರವಾದದ್ದು. ಅಂದ್ರೆ ಭಗವಂತ ತನ್ನನ್ನು ಕೊಡುವುದು ಅಂದ್ರೆ ಆನಂದ ಕೊಡುವುದು ಅಂತ ಅರ್ಥ, ಆನಂದ ಕೊಡುವುದು ಅಂದ್ರೆ ತನ್ನನ್ನೇ ಕೊಡುವುದು ಅಂತ ಅರ್ಥ. ಅದಕ್ಕೆ ಅಲೌಕಿಕವಾದದ್ದು ಅನ್ನುವ ಶಬ್ದದಿಂದ ಬಳಸಿ ಹೇಳಿದ್ರು. ಹೀಗೆ ಭಗವಂತನ ಉನ್ನತವಾದವರೆಲ್ಲರೂ ಕೂಡ ಪ್ರಾರ್ಥಿಸಿ ಅಶೇಷವಾದದ್ದನ್ನ ಸ್ವಲ್ಪವೂ ಬಿಡದೆ ಚೆನ್ನಾಗಿ ಅವನಿಂದಾಗಿ ಸಾಧಿಸಿಕೊಂಡ್ರು, ಸಾಧಿಸಿಕೊಳ್ಳುವಂತೆ ಅವನು ಮಾಡಿದ. ತಲೆ ತಗ್ಗಿಸಿ ಬಂದು ನೀನೇ ನನಗೆ ರಕ್ಷಕ ಅಂತ ಯಾರು ಬಂದಿದ್ದಾರೋ ಅವರಿಗೆ ತನ್ನನ್ನೇ ಕೊಟ್ಟು ಉತ್ತಮವಾದ ಪದವಿಯಲ್ಲಿ ಇರಿಸಿದ. ಅವನ ಆಶಯ ಎಷ್ಟು ಚೆನ್ನಾಗಿದೆ ಅಂದ್ರೆ ಯಾರನ್ನು ತನಗೆ ಬೇಕಾದ ಹಾಗೆ ಚೇಂಜ್ ಮಾಡಲ್ಲ, ತನಗೆ ಸರ್ವಾಧಿಕಾರ ಇದೆ ಅಂತ ಎಲ್ಲವನ್ನು ತನಗೆ ಅನುಕೂಲಕರವಾಗಿ ಚಿಂತನೆ ಮಾಡಲಿಲ್ಲ. ಭಿನ್ನ ಭಿನ್ನವಾದ ಕರ್ಮಗಳಿಗೆ ಅನುಗುಣವಾಗಿ, ಭಿನ್ನ ಭಿನ್ನ ಆಶಯಗಳಿಗೆ ಅನುಗುಣವಾಗಿ, ಭಿನ್ನ ಭಿನ್ನವಾದ ಜೀವಗತಿಗಳನ್ನ ಆಯಾ ಸ್ಥಿತಿಯಲ್ಲಿ ಇರಿಸಿ ಅವರನ್ನ ಪ್ರೇರಣೆ ಮಾಡುವಂತಹ ಶಕ್ತಿ. ತನಗೆ ಇಷ್ಟ ಆಗ್ಲಿಲ್ಲ ಅಂತ ಅವನ ಬಾಯಿ ಮುಚ್ಚಿಸ್ಲಿಲ್ಲ, ತನಗೆ ಇವನು ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ ಅನ್ನುವ ಕಾರಣಕ್ಕೆ ಅವನನ್ನ ಬಾಯಿ ಬಿಡುವಂತೆ ಮಾಡ್ಲಿಲ್ಲ. ಎಲ್ಲರನ್ನು, ಬೈಯುವವರನ್ನು ಬಾಯಿ ಬಿಡಿಸ್ತಾನೆ, ಹೊಗಳೋರನ್ನು ಬಾಯಿ ಬಿಡಿಸ್ತಾನೆ, ಹೊಗಳೋರನ್ನು ಬಾಯಿ ಮುಚ್ಚಿಸ್ತಾನೆ. ಕೆಲವೊಂದ್ ಸರ್ತಿ ಅವನಿಗೆ ಕರ್ಮ ಅಷ್ಟೇ ಇರುದು ಅಂತಂದಾಗ ಬಡ್ಕೊಂಡಿದ್ದಕ್ಕೆ ಆಯ್ತಪ್ಪ ನೀನ್ ಬಡ್ಕೊಂಡಿದ್ ಮುಗೀತಿ ನಿಲ್ಸು ಅಂತ ಅವನ ಕರ್ಮದ ನಿಲುಗಡೆ ಆದ್ರೆ ಅವನ ಬಾಯಿ ಕೂಡ ನಿಂತು ಹೋಗುವಂತ ಸ್ಥಿತಿ ಬರುತ್ತೆ ಹೊರತು ತನ್ಗೆ ವಿರೋಧ ಮಾಡ್ತಾನೆ ಅನ್ನೋ ಕಾರಣಕ್ಕೆ. ಈಗ ವೇದವ್ಯಾಸರು ತನ್ನ ಚಿತ್ರಣವನ್ನೇ ಕೊಡುವಾಗ ಶುಕಾಚಾರ್ಯರನ್ನ ವರ್ಣಿಸುವ ದೃಷ್ಟಿಯಿಂದ ಶುಕಾಚಾರ್ಯರು ಮೈ ಮೈಯ ಬಟ್ಟೆ ಇಲ್ಲದೆ ಆರಾಮಾಗಿ ಅವರು ಓಡಾಡ್ತಾ ಇದ್ದಾಗ ಬದಿಯಲ್ಲಿದ್ದಂತಹ ಸ್ನಾನ ಮಾಡ್ತಾ ಇದ್ದ ಅಪ್ಸರೆಯರು ಸ್ವಲ್ಪವೂ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ, ಅವ್ರ ಪಾಡಿಗೆ ಅವರಿದ್ರಂತೆ. ಆದ್ರೆ ವೇದವ್ಯಾಸರು ಅದನ್ನೇ ತನ್ನ ಬಗ್ಗೆ ತಾನೇ ಹೇಳಿದ್ದಲ್ವ ಭಾಗವತದಲ್ಲಿ. ತನ್ನ ಬಗ್ಗೆ ಹೇಳ್ಬೇಕಾದ್ರೆ ವೇದವ್ಯಾಸರು ಬಂದಾಗ ಎಲ್ಲ ಅಪ್ಸರೆಯರು ಮೈ ಮುಚ್ಕೊಂಡ್ರು ಅಂತ. ಅಂದ್ರೆ ಇದು ನಮ್ಗೆ ಲೋಕದ ಇವತ್ತಿನ ಕೆಟ್ಟ ಪರಿಧಿ ನಮ್ಗೆ ಅಷ್ಟೇ ಗೊತ್ತಿರೋದಾದ್ರಿಂದಾಗಿ ನಾವು ಏನ್ ಅನ್ಕೋತೇವೆ ಅಂದ್ರೆ ವೇದವ್ಯಾಸರಿಗಿಂತ ಶುಕಾಚಾರ್ಯರು ಅತ್ಯಂತ ವಿರಾಗಿ ಅಂತ. ಲೋಕದ ದೃಷ್ಟಿಯಿಂದ ಹಾಗೆ ನಿಮ್ಗೆ ಮೇಲ್ನೋಟಕ್ಕೆ ಕಂಡ್ರು ಕೂಡ ಅದರ ಅಭಿಪ್ರಾಯ ಶುಕಾಚಾರ್ಯರ ಹಿರಿತನವನ್ನು ಹೇಳಬೇಕಿತ್ತು ಒಂದು. ಎರಡನೇದವರು ಪುತ್ರ ಅಂತ ಬೆನ್ನ ಹಿಂದೆ ಬಂದದ್ದಾದ್ರಿಂದ, ಓ ಇವನಿಗೆ ಪುತ್ರ ಅನ್ನುವ ವ್ಯಾಮೋಹ ಇರುವುದಾದ್ರಿಂದಾಗಿ ಇವನಿಗೆ ಯಾವ ವ್ಯಾಮೋಹ ಇಲ್ಲ ಅನ್ನೋದನ್ನು ತಿಳಿಸ್ಲಿಕ್ಕೆ ಆ ಮಾತು ತೋರಿಸಿದ್ದಷ್ಟೇ ಹೊರತು ವೇದವ್ಯಾಸರ ಕಂಡ್ರೆ ಹೆಣ್ಮಕ್ಳಿಗೆ ಭಯ ಆಯ್ತು, ಆದ್ರೆ ಶುಕಾಚಾರ್ಯನ ಕಂಡಾಗ ಅವನಿಂದ ಅಪಾಯ ಇಲ್ಲ ಅಂತ ಕಮ್ಮಿ ಆಯ್ತು. ಅಂದ್ರೆ ತಾನೇ ತನ್ನ ವಿವರ ಕೊಡುವಾಗ ಹೀಗೆ ಅನ್ಕೊಂಡ್ಬಿಡ್ತಾರೆ ಜನ, ಅನ್ಕೊಳ್ಳಿ, ನಾನು ಸತ್ಯ ಹೇಳ್ತೇನೆ, ವ್ಯಾಮೋಹ ಇದ್ದಾಗ ಜನಕ್ಕೆ ಒಂದು ರೀತಿಯಲ್ಲಿ ಅವನ ಬಗ್ಗೆ ಭಯ ಉಂಟಾಗುತ್ತೆ ಅನ್ನೋದನ್ನು ತೋರಿಸ್ಬೇಕಿತ್ತು. ಮತ್ತು ತನಗೆ ಸಹಜವಾಗಿ ಪುತ್ರನನ್ನ ಕರೆದ ಉದ್ದೇಶ ಏನು ಅಂತ ಪುತ್ರನಿಗೆ ಗೊತ್ತು ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ತಾನು ಭಾಗವತ ಮಾಡಿದ್ದನ್ನ ತಿಳ್ಕೊಳ್ಳಿಕ್ಕೆ ಯೋಗ್ಯನಾದವನು ಅವನೊಬ್ಬ ಬಿಟ್ರೆ ಇನ್ಯಾರೂ ಇಲ್ಲ ಅನ್ನೋ ದೃಷ್ಟಿಯಿಂದ ಕರೆದಿದ್ದಷ್ಟೇ ಹೊರತು ಆ ವ್ಯಾಮೋಹ ಅನ್ನೋದು ಹೊರನೋಟಕ್ಕೆ ಒಳಗಿನ ಇಷ್ಟು ಭಾವನೆಗಳನ್ನು ವ್ಯಕ್ತಪಡಿಸುತ್ತಾ.
ವೇದವ್ಯಾಸರಿಗೆ ಚಿಂತೆ ಹತ್ತಿತು ಸರಸ್ವತಿ ನದಿ ತೀರದಲ್ಲಿ ಕೂತ್ಕೊಂಡು. ಇದು ವೇದವ್ಯಾಸರೇ ಬರೀತಾರೆ. ಚಿಂತೆ ಹತ್ತಿತು ಅಂದ್ರೆ ಒಬ್ಬ ಶಿಷ್ಯ ಬಂದು ಕೇಳಿದ್ರೆ ಮಾತ್ರ ಉತ್ತರ ಕೊಡ್ಬೇಕು ಅನ್ನೋದು ಆಂತರ್ಯ. ಆದ್ರೆ ಹೊರನೋಟಕ್ಕೆ ನೋಡುವಾಗ ಬಹಳ ಜನಕ್ಕೆ ನೋಡಿ ವೇದವ್ಯಾಸರಿಗೂ ಪಾಪ ಎಷ್ಟು ಟೆನ್ಷನ್, ಅಷ್ಟೆಲ್ಲ ಬರ್ದ ಮೇಲೂ ಇನ್ನೇನೋ ಬರ್ದಿಲ್ಲ ಅಂತ ನೆನಪಾಗ್ಲಿಲ್ಲ, ಆಮೇಲೆ ಅದಕ್ಕೆ ಇವರು ನಾರದರು ಬಂದು ಎಚ್ಚರ ಕೊಟ್ರು ಅಂತ ಹೀಗೆ ಯೋಚಿಸೋರು ಇರ್ತಾರೆ. ಇರ್ಲಿ, ಅವರವರ ಕರ್ಮಕ್ಕನುಗುಣವಾಗಿ ಪ್ರೇರಣೆ ಆಗ್ಬೇಕಾದದ್ದನ್ನು ನಾನು ಕೊಡ್ತಾ ಹೋಗ್ತೇನೆ. ಯಾರಿಗೆ ವೇದವ್ಯಾಸರು ಭಗವಂತನ ಅವತಾರ ಅಂತ ಗೊತ್ತಿರುತ್ತೋ ಅವನಿಗೆ ಇದರ ಹಿಂದೆ ಇನ್ನೇನೋ ಒಂದು ಉದ್ದೇಶ ಇದೆ ಅನ್ನೋದು ಗೊತ್ತಾಗಿ ಅವನದರ ಸತ್ಯದ ಕಡೆಗೆ ತಲೆಬಾಗ್ತಾನೆ ಹೊರತು ಕಂಡದ್ದನ್ನೆಲ್ಲ ಹೀಗೆ ಇದೆ ಅಂತ ಯೋಚಿಸಿ ಅದನ್ನು ವಿರೋಧಿಸ್ಲಿಕ್ಕೋ ಅಥವಾ ಅದರ ಬಗ್ಗೆ ಆಡಿಕೊಳ್ಳಿಕ್ಕೋ ಅವನು ಪ್ರಯತ್ನ ಪಡುವುದಿಲ್ಲ. ಅದರಿಂದಾಗಿ ಪ್ರೇರಣೆ ಮಾಡುವಾಗ ಎಲ್ಲರಿಗೂ ಅವರವರ ಕರ್ಮಕ್ಕನುಸಾರವಾಗಿ ಪ್ರೇರೇಪಿಸ್ತಾನೆ ಅನ್ನೋದನ್ನ ಈ ಪದ್ಯದ ಮೂಲಕ ಅತ್ಯಂತ ಸುಂದರವಾಗಿ ಇಂತಹ ವಾಸುದೇವನನ್ನ ಒಲಿಸುವೆವು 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 ಶ್ರೀ ವಾಸುದೇವನಂ. ಹಿರಿಯ ಮಂದಿ ಬಯಸಿದಂತ ಬಯಕೆಗಳನ್ನು ಈವನು, ಹರಿಯ ಚರಣ ಕೆರಗಿ ಮುಕುತಿ ಪಡೆಯದವನು ಯಾವನು. ಪರಿಯ ಪರಿಯ ತಿಳಿವು ಕರ್ಮ ಕರುಣಿಪಾತ ಎನ್ನುವರು, ನುರಿತ ಜನರು ಅವನು ಉಂಟು ಇಲ್ಲ ಎಂದು ಬಡಿವರು. ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಆ ಕನ್ನಡದ ಪದ್ಯ ಹೇಗಿರ್ಬೇಕು ಅಂದ್ರೆ ನೋಡಿ, ಭಕ್ತಿಗೀತೆ ಅಂದ್ರೆ ಸುಮ್ನೆ ಒಂದು ನಾಲ್ಕು ನಾಮಸ್ಮರಣೆ ಮಾಡಿ ಅದು ಆಚೆ ಇದು ಈಚೆ, ನೀನು ನೀನು ದೊಡ್ಡವನು, ನೀನು ಚಂದ್ರ, ನಿನ್ನ ಬರೀ ನನಗೆ ಅದು ಕೊಡು ಇದು ಕೊಡು ಅಂತ ಕೇಳುವುದೇ ದೊಡ್ಡ ಪ್ರಾರ್ಥನೆ ಅಂತ ಅನ್ಕೊಂಡ್ಬಿಟ್ಟಿದ್ದೇವೆ ನಾವು. ಆದ್ರೆ ಆ ಪದ್ಯದಲ್ಲಿ ಮೊದಲು ಸ್ತೋತ್ರ ಅಂದ್ರೆ ಹೇಗಿರ್ಬೇಕು ಅಂದ್ರೆ, ಭಗವಂತನನ್ನ ಸರಿಯಾಗಿ ತಿಳಿದಿದ್ದೇನೆ ನಾನು ಅನ್ನುವ ಒಂದು ಎಚ್ಚರಿಕೆ ಮೊದಲು ಅವನಿಗೂ ಬರ್ಬೇಕು, ಕೇಳಿದವನಿಗೂ ಇವನಿಗೆ ಸ್ವಲ್ಪ ಒಂದಿಷ್ಟು ತಿಳುವಳಿಕೆ ಇದೆ ಅಂತ ಅನ್ನಿಸಿ ಇವನು ಕೇಳುವುದಕ್ಕರ್ಹ ಅನ್ನೋದು ಗೊತ್ತಾಗ್ಬೇಕು. ಅದು ಕೊನೆಗೆ ಕೇಳದೇ ಇದ್ರು ಗೊತ್ತಾಗುತ್ತೆ ದೇವರಿಗೆ. ನಾವೇನು ಅಪೇಕ್ಷೆ ಹೀಗೆ ಅಂತ ಸ್ತೋತ್ರ ಮಾಡ್ಬೇಕಾಗಿಲ್ಲ. ಧ್ರುವನನ್ನ ಎದುರುಗೊಳ್ಳುವಾಗ ಅವನ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗಿ ಅವನು ಕೇಳುವ ಮುನ್ನವೇ ಎಲ್ಲವನ್ನ ಭಗವಂತ ಕೊಟ್ಟು ಬಿಟ್ಟ ಅನ್ನುವ ಮಾತು ಭಾಗವತದಲ್ಲೇ ಬರುತ್ತೆ. ನಮ್ಮೊಳಗಿದ್ದನ್ನು ಎಲ್ಲವನ್ನು ಪ್ರೇರೇಪಣೆ ಮಾಡುವವನು ಮನಸ್ಸಿನಿಂದ ಹಿಡಿದು ನಮ್ಮ ಎಲ್ಲ ಇಂದ್ರಿಯಗಳನ್ನು ಪ್ರೇರೇಪಿಸುವನು ನಮ್ಗೇನ್ ಬೇಕು ಅಂತ ಗೊತ್ತಿಲ್ವಾ? ಆದ್ರಿಂದಾಗಿ ಹಾಗೆ ಭಗವಂತನ ತಿಳಿವು ಚೆನ್ನಾಗಿ ಬಂದು ನಮ್ಮನ್ನ ಪ್ರೇರೇಪಿಸುವಂತ ಆದ್ರೆ ಅದು ಉತ್ತಮವಾದ ಸಾಹಿತ್ಯವುಳ್ಳ ಸ್ತೋತ್ರ ಅಂತ ಒಂದು ಉದಾಹರಣೆಗೆ ಆಚಾರ್ಯರು ಈ ತರದ ಸ್ತುತಿಗಳನ್ನ, ಭಕ್ತಿಗೀತೆಗಳನ್ನ ರಚನೆ ಮಾಡಿದ್ರು. ಅದರ ಒಂದೆರಡು ಪದ್ಯಗಳನ್ನು ನೋಡಿದೆವು. ಮತ್ತೆ ಮುಂದೆ ನಾಳೆ ಮುಂದಿನ ಚಿಂತನೆ ಮಾಡೋಣ. ಶ್ರೀ ಹರಿಪ್ರಿಯತಾಂ.